ಅಣ್ಣ, ಇವತ್ತು ಪೌರಕಾರ್ಮಿಕ ಪಿತಾಮಹರಾದ IPD ಸಾಲಪ್ಪನವರ ಹುಟ್ಟುಹಬ್ಬದ ಸಮೀಪದಲ್ಲಿ ನಾವಿದ್ದೇವೆ. ಅವರೆಲ್ಲ ಸುಧಾರಣೆಗಳು ತಗೊಂಡು ಇವತ್ತು ಪೌರಕಾರ್ಮಿಕರು, ಅವರ ಅವಲಂಬಿತರು, ಅವರ ಮಕ್ಕಳು ಅಧಿಕಾರಿಗಳಾಗಿ ಎಲ್ಲ ಅನುಕೂಲ ಪಡ್ಕೋತಾ ಇದ್ದಾರೆ. ಸೊ ಅವ್ರಿಗೆಲ್ಲ ಏನು ಸಂದೇಶ ಕೊಡ್ತೀರ?
ಇವತ್ತು ನಮ್ಮ ಭಾರತ ದೇಶಕ್ಕೆ ಅಂಬೇಡ್ಕರ್ ಅವರು ಏನೇನು ಕೆಲಸ ಮಾಡಿದ್ದಾರೆ, ಇವತ್ತು ಅವ್ರನ್ನ ಯಾವ ಥರ ನಾವೆಲ್ಲಿ ಭಾರತ ದೇಶದಲ್ಲಿ ಯಾವ ಥರ ನೆನೆಸ್ಕೊತೀವಿ, ಇಡೀ ನಮ್ಮ ಪೌರಕಾರ್ಮಿಕ ಸಮುದಾಯ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪೌರಕಾರ್ಮಿಕ ಕುಟುಂಬಗಳು ಇವತ್ತು ಉತ್ತಮ ಸ್ಥಿತಿಗೆ ಬಂದಿದೆಯಂದರೆ IPD ಸಾಲಪ್ಪನವರು ಹಾಕಿಕೊಟ್ಟ ದಾರಿಗಳು, ಅವ್ರು ಕೊಟ್ಟ ಕೊಡುಗೆ ಇವತ್ತು ಕೂಡ ಎಲ್ಲರ ಮನಸ್ಸಲ್ಲಿದೆ. ಇವತ್ತು ಕೂಡ ಅವರು ಮರಣ ಹೊಂದಿಲ್ಲ, ನಮ್ಮ ಎಲ್ಲರ ಜೊತೆ ಜೀವಂತವಾಗೇ ಇದ್ದಾರೆ. ಅಂಥ ಮಹನೀಯರ ಒಂದು ಜನ್ಮದಿನ ನಾವು ಒಳ್ಳೆ ರೀತಿಯಲ್ಲಿ ಎಲ್ಲ ಸಮುದಾಯದ ನಮ್ಮ ಪೌರಕಾರ್ಮಿಕರು ಎಲ್ಲ ಮುಖಂಡರು ಇನ್ನು ಎಲ್ಲರೂ ಕೂಡ ಅದ್ಧೂರಿಯಾಗಿ ಚೆನ್ನಾಗಿ ನೆರವೇರಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಶುಭಾಶಯ ಕೋರ್ತಾ ನನ್ನ ಮಾತು ಮುಗಿಸ್ತೇನೆ. Thank you.